Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇದು ಇವತ್ತು ಒಂದು ಹೊಸ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ health health juice, ಅನಾನಸ್ ಜ್ಯೂಸ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಅನಾನಸ್ ಜ್ಯೂಸ್ ನಾವು ಬೇಕ್ರಿಗೆ ಅಥವಾ ಜ್ಯೂಸ್ ಸೆಂಟರ್ಗೆ ಹೋಗಿ ಕುಡಿಬೇಕು ಅಂತ ಏನಿಲ್ಲ, ಮನೇಲೇ ಆಲ್ಮ ಜ್ಯೂಸ್ ಸೆಂಟರ್ ರುಚಿ ಸಿಗೋ ಥರನೇ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಮಾಡ್ಕೋಬೋದು ಮನೇಲೇ. ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಮತ್ತು ಅಷ್ಟು ಹೆಲ್ತಿಯಾಗಿರುತ್ತೆ. ಅನಾನಸ್ ಜ್ಯೂಸು, ಅನಾನಸ್ ಫ್ರೂಟ್ ಅಂದರೆ ಸ್ವಲ್ಪ ಹೀಟು ಅಂತ ಅಂತಾರೆ, ಅಂದರೆ ಉಷ್ಣಾಂಶ ಇರುತ್ತೆ ಅಂತ ಹೇಳ್ತಾರೆ. ಎಲ್ಲ ರೀತಿ ಉಪಯೋಗ ಇದೆ ಅನಾನಸ್ಸಿಂದ. ಮತ್ತು ಅದು ನಾವು ಜ್ಯೂಸ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ B P, low B P ಇರೋರಿಗೆ ತುಂಬ ಒಳ್ಳೆಯದು. ನನಗಂತೂ ಈ ನಡುವೆ ಆಲ್ಮೋಸ್ಟ್ ಒನ್ ವೀಕಿಂದನೂ ಹುಷಾರಿರಲಿಲ್ಲ. ಆವಾಗ ಲೋ ಬಿ ಪಿ ಆಗ್ತಾನೇ ಇದೆ. ಎರಡು ದಿವಸ ಚೆನ್ನಾಗಿದೆ, ಮೂರನೇ ದಿವ್ಸಕ್ಕೆ ಲೋ ಬಿ ಪಿ ಆಗ್ತಾ ಇದೆ. ಈ ಥರ ಸಿಚುವೇಶನ್ಗಳಲ್ಲಿ ನಾವು ಮನೇಲೇ ಮಾಡ್ಕೋಬೋದಾದ ಮನೆ ಮದ್ದು ಅಂತಲೇ ಹೇಳ್ಬೋದು. ಯಾವುದೇ ಫ್ರೂಟ್ ನೀವು ತಗೊಂಡ್ರು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಆ ಸಾಲ್ಟ್ ಅಂಶ ತಿನ್ನೋದ್ರಿಂದ ಸ್ವಲ್ಪ B P, low B P ಇರೋರಿಗೆ ಹೈ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಬಿಸಿನೀರಿಗೆ ಒಂದು ಅರ್ಧ ಸ್ಪೂನ್ ಉಪ್ಪು, ಸಾಲ್ಟು ಮತ್ತು ಅರ್ಧ ಸ್ಪೂನ್ ಶುಗರ್ ಎರಡೂ ಮಿಕ್ಸ್ ಮಾಡಿ ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಕುಡಿಯೋದ್ರಿಂದ ಕೂಡ ಲೋ ಬಿ ಪಿ ಇರೋರಿಗೆ ತುಂಬ ಒಳ್ಳೆಯದು. ಬಿ ಪಿ ಇನ್ಕ್ರೀಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನನಗಂತೂ ಈ ಈ ವೀಕಿಂದ ತುಂಬಾ ಲೋ ಬಿ ಪಿ ಆಗ್ತಿದೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಏನು ಮಾಡಿಕೊಂಡ್ರು ಇನ್ಕ್ರೀಸ್ ಆಗ್ತಿಲ್ಲ. ನಾನು ಅದು ಬಿಸಿನೀರು ಕುಡಿತಾನೆ ಬಂದಿದ್ದೀನಿ. ಮತ್ತು ಇದು ಹಣ್ಣಿನ ಜ್ಯೂಸ್ ಕೂಡ ಮಾಡ್ಕೊತಾ ಇದ್ದೀವಿ. ಮತ್ತು ಇವಾಗ ಅನಾನಸ್ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ, ಹಾಗೆ ತಿನ್ನೋದಕ್ಕೆ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮಕ್ಕಳಿಗೆ ಒಂದು ಬಟ್ಲಲ್ಲಿ ಅದನ್ನು ಹಾಕ್ಕೊಟ್ಟೆ, ಸ್ವಲ್ಪ ಅರ್ಧ ಕಟ್ ಮಾಡಿ. ಇನ್ನು ಅರ್ಧ ಕಟ್ ಮಾಡಿಬಿಟ್ಟು ನಾನು ಇವಾಗ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ತುಂಬ ಬೇಕು ಅಂತೇನಿಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಒಳ್ಳೆ ಟೇಸ್ಟ್ ಆಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ನಾವು. ಏನಿಲ್ಲ, ಬರೀ ಅನಾನಸ್ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ಗೆ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಜೊತೆಗೆ ಸ್ವಲ್ಪ ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಕ್ಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡ್ರೆ ಅನಾನಸ್ ಜ್ಯೂಸ್ ರೆಡಿ ಆಗುತ್ತೆ. ಈ ಥರ ಒಂದು ಎರಡು ವಾರದಲ್ಲಿ ಎರಡು ಮೂರು ಟೈಮ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಲೋ ಬಿ ಪಿ ಇರೋರ್ಗಾಗಲಿ, ಮತ್ತು ನಿಶಕ್ತಿ ಇರೋರಿಗೆ, ಸುಸ್ತಾಗ್ತಿದೆ ಅನ್ನೋರಿಗೆ, ಅಂಥವ್ರಿಗೆಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು.
ಜ್ಯೂಸ್ ಸೆಂಟರ್ಗೆ ಹೋಗಿ ನಾವು ಕುಡಿಯೋಷ್ಟು ಪೇಷನ್ಸ್ ಇರಲ್ಲ ಆವಾಗ ಹುಷಾರಿಲ್ದಿದ್ದಾಗ. ಈ ಥರ ಮನೇಲೇ ಮಾಡ್ಕೊಳ್ಳೋದ್ರಿಂದ ಅದೇ ರುಚಿ ಕೊಡುತ್ತೆ ಮತ್ತು ಒಳ್ಳೆ ಹೆಲ್ತ್ ಆಗಿರುತ್ತೆ. ಹೆಲ್ತಿ ಜ್ಯೂಸ್, ಅನಾನಸ್ ಜ್ಯೂಸ್ ನೋಡಿ ರೆಡಿ ಆಯಿತು. ನೋಡಿ, ನೀವು ಮನೆಯಲ್ಲಿ ಮಾಡಿಕೊಂಡು ಕುಡೀರಿ ಮತ್ತು ಮಾಡಿಕೊಡಿ ಎಲ್ಲರಿಗೂ, ಮಕ್ಳಿಗೂ ಮಾಡಿಕೊಡಿ, ತುಂಬ ಒಳ್ಳೆಯದು ಅನಾನಸ್ ಜ್ಯೂಸು. ಮಕ್ಕಳು ಕುಡಿಯೋದ್ರಿಂದ ಕೂಡ ತುಂಬ ಅವ್ರಿಗೂ ಬೆನಿಫಿಟ್ಸ್ ಇರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ಇನ್ನೂ ಒಂದು ಗ್ಲಾಸ್ ಮಾಡಿದ್ದೆ, ಆಗಲೇ ನನ್ನ ಮಗಳು ನನಗೆ ಬೇಕು ಅಂತಿದ್ಲು. ನೀವು ವಿಡಿಯೋದಲ್ಲಿ ಗಮನಿಸಿರ್ಬೋದು, ಎತ್ಕೊಳಕ್ ಹೋಗಿದ್ದ ಅವಳು ಆಲ್ರೆಡಿ. ಅವ್ ಕೈ ಮೇಲೆ ಹೊಡಿತಾ ಇದ್ದೆ ನಾನು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಯಿತು, ಒಳ್ಳೆ ಮಾಹಿತಿ ಸಿಕ್ಕಿದ್ರೆ ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. Thank you. ಇದೇ ಥರ ನಮ್ಮ ವಿಡಿಯೋ ನೋಡಿ ವಾಚ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.